ಡೇಟಿಂಗ್ ಆ್ಯಪ್ ಮೂಲಕ ಜನರಿಗೆ ವಂಚನೆ. ಮೂವರು ಯುವತಿಯರು, ಓರ್ವ ಅಪ್ರಾಪ್ತೆ ಸೇರಿ ಎಂಟು ಮಂದಿ ಬಂಧನ. ಬಂಧಿತರು ಕಾರುಗಳು, ಮೊಬೈಲ್ಗಳು, ಲ್ಯಾಪ್ಟಾಪ್ಗಳು, ನಗದು ವಶ. ಡೇಟಿಂಗ್ ಆ್ಯಪ್ ಮೂಲಕ ವಂಚನೆ ಮಾಡುತ್ತಿದ್ದ ಜಾಲವೊಂದನ್ನು ಕುಶಾಲನಗರ ಠಾಣೆ ಪೊಲೀಸರು ಭೇದಿಸಿದ್ದು, ಮೂವರು ಯುವತಿಯರು, ಓರ್ವ ಅಪ್ರಾಪ್ತೆ ಸೇರಿದಂತೆ ಎಂಟು ಮಂದಿಯನ್ನು ಬಂಧಿಸಿದ್ದಾರೆ. ಎರಡು ಕಾರು, 17 ಮೊಬೈಲ್, ಒಂದು ಟ್ಯಾಬ್, ಲ್ಯಾಪ್ ಟ್ಯಾಬ್ ಮತ್ತು 24,800 ನಗದು ವಶಪಡಿಸಿಕೊಂಡಿದ್ದಾರೆ. ಬಂಧಿತರೆಲ್ಲರೂ ಹಾಸನ ಜಿಲ್ಲೆಯವರಾಗಿದ್ದು, ಇವರನ್ನು ಬೆಂಗಳೂರಿನಲ್ಲಿ ಬಂಧಿಸಲಾಗಿದೆ. ಸಕಲೇಶಪುರ ಸುಳ್ಳಕ್ಕಿ ಗ್ರಾಮದ ಮಂಜುನಾಥ್, ಶಿಕ್ಷಸತಿ ಗ್ರಾಮದ CS Sandeep, BC Rakesh, Jayalakshmi, Belur ತಾಲೂಕಿನ ರಾಮನಗರ ಗ್ರಾಮದ ಎಸ್ ಸಹನಾ, ಸಕಲೇಶಪುರ ಇರಗಲ್ ಗ್ರಾಮದ ಅಭಿಷೇಕ್ ಮತ್ತು ಅಪ್ರಾಪ್ತೆ ಬಾಲಕಿ ಬಂಧನಕ್ಕೊಳಗಾದವರು. ಈ ತಂಡವು ಲೊಕಾಟೋ ಡೇಟಿಂಗ್ ಆ್ಯಪ್ನಲ್ಲಿ ಹಲವಾರು ನಗರಗಳಲ್ಲಿ ಲೈಂಗಿಕತೆ ಯುವತಿಯರು ಲಭ್ಯವಿದ್ದಾರೆ ಎಂದು ಬಿತ್ತರಿಸಿ ದೂರವಾಣಿ ಸಂಖ್ಯೆಯನ್ನು ನಮೂದಿಸಿತ್ತು. ಯುವಕರಿಗಾಗಿ ಕರೆ ಮಾಡಿದವರಿಗೆ ಆಯಾ ನಗರಗಳ ಪ್ರತಿಷ್ಠಿತ ಹೋಟೆಲ್ಗಳ ಹೆಸರು ಹೇಳಿ ಅವರಿಂದ ಆನ್ಲೈನ್ ಮೂಲಕ ಹಣ ವರ್ಗಾವಣೆ ಮಾಡಿಸಿಕೊಂಡು ವಂಚಿಸುತ್ತಿತ್ತು ಎಂಬುದು ಪ್ರಾಥಮಿಕ ತನಿಖೆಯಲ್ಲಿ ತಿಳಿದುಬಂದಿದೆ. ಕುಶಾಲನಗರ ವೇಚನಹಳ್ಳಿ ನಿವಾಸಿ ಮಂಜು ಎಂಬುವರು ಜೂನ್ ರಂದು ತಾವು ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡಿದ್ದ ಲೊಕಾಟೋ ಆ್ಯಪ್ ಸರ್ಚ್ ಮಾಡಿದಾಗ Kushalnagar top model aunties service available site ಗೋಚರಿಸಿದೆ. ಅದರಲ್ಲಿ ಸಂಖ್ಯೆ ಕರೆ ಮಾಡಿದಾಗ ಮಾತನಾಡಿದ ವ್ಯಕ್ತಿ ತನ್ನನ್ನು ಕುಶಾಲನಗರದ ಕಾಲೆಫಾಟ್ ಲಾಡ್ಜ್ ಮ್ಯಾನೇಜರ್ ಎಂದು ಪರಿಚಯಿಸಿಕೊಂಡ. ತಮ್ಮ ಲಾಡ್ಜ್ನಲ್ಲಿ ಯುವತಿಯರಿಂದ ಮಸಾಜ್, ಲೈಂಗಿಕ ಸೇವೆ ಒದಗಿಸುವುದು ಎಂದು ತಿಳಿಸಲಾಗಿದೆ. ಒಂದು ಗಂಟೆಗೆ 1500 ಹಾಗೂ ಒಂದು ರಾತ್ರಿಗೆ 4000 ರೂಪಾಯಿ ಶುಲ್ಕ ಆನ್ಲೈನ್ ಮೂಲಕ ಮುಂಗಡವಾಗಿ ಕಳುಹಿಸಿದರೆ ತಾವು ಯುವತಿಯರ ವ್ಯವಸ್ಥೆಯನ್ನು ಮಾಡಿಕೊಡುವುದಾಗಿ ಹೇಳಿದ್ದಲ್ಲದೆ, ಅವರ ಮೊಬೈಲ್ಗೆ ವಾಟ್ಸಪ್ ಮೂಲಕ ಕೆಲವು ಯುವತಿಯರ ಫೋಟೋಗಳನ್ನು ರವಾನಿಸಲಾಗಿದೆ. ಇದನ್ನು ನಂಬಿದ ಮಂಜು ಗೂಗಲ್ ಪೇ ಮೂಲಕ 1500ಗಳನ್ನು ವರ್ಗಾವಣೆ ಮಾಡಿದ್ದಾರೆ. ಮತ್ತೆ ಅವರಿಗೆ ಕರೆ ಮಾಡಿದ ವ್ಯಕ್ತಿ ಕಾಲಘಾಟ್ ಲಾಡ್ಜ್ ಬಳಿ ಬಂದು ವಾಟ್ಸಪ್ ಮೂಲಕ ಲೊಕೇಶನ್ ಕಳುಹಿಸುವಂತೆಯೂ ತಾವು ಹಾಕಿರುವ ಬಟ್ಟೆಯ ಕಲರ್ ಹೇಳುವಂತೆಯೂ ತಿಳಿಸಿದ್ದಾನೆ. ಅದಲ್ಲದೆ ಆನ್ಲೈನ್ ಮೂಲಕ ಮತ್ತಷ್ಟು ಹಣ ವರ್ಗಾವಣೆ ಮಾಡಬೇಕು ಅಂತ ಕೇಳಿದ್ದಾನೆ. ಆದರೆ ಮಂಜು ಅವರು ನೇರವಾಗಿ ಕಾಲ್ಘಾಟ್ ಲಾಡ್ಜ್ಗೆ ತೆರಳಿ ವಿಚಾರಿಸಿದಾಗ ಅಲ್ಲಿನವರು ತಮ್ಮ ಲಾಡ್ಜ್ನಲ್ಲಿ ಅಂತಹ ಯಾವುದೇ ಚಟುವಟಿಕೆ ನಡೆಯುವುದಿಲ್ಲ, ಈಗಲೇ ಮೂರ್ನಾಲ್ಕು ಜನ ಬಂದು ಇದೇ ರೀತಿ ವಿಚಾರಿಸಿದ್ದಾರೆ, ನಮ್ಮ ಲಾಡ್ಜನ್ನು ಹೇಳಿ ಹೆಸರನ್ನು ಹೇಳಿ ನಿಮ್ಮನ್ನು ವಂಚಿಸಿದ್ದಾರೆ ಎಂದು ತಿಳಿಸಿದ ಮೇರೆಗೆ ಮಂಜುನಾಥ್ ಜೂನ್ 29ರಂದು ಕುಶಾಲನಗರ ಠಾಣೆಗೆ ದೂರು ಸಲ್ಲಿಸಿದ್ದಾರೆ. ಈ ಸಂಬಂಧ ಸೋಮವಾರಪೇಟೆ ಡಿಎಸ್ಪಿ RV Gangadharappa ಮಾರ್ಗದರ್ಶನದಲ್ಲಿ ಕುಶಾಲನಗರ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ GB Prakash ನೇತೃತ್ವದಲ್ಲಿ ಸಬ್ ಇನ್ಸ್ಪೆಕ್ಟರ್ಗಳಾದ HV Chandrashekar, HT Geetha, Kushalnagar ಠಾಣೆ ಉಪ ವಿಭಾಗದ ವ್ಯಾಪ್ತಿಯ ಅಪರಾಧ ಪತ್ತೆ ಸಿಬ್ಬಂದಿ ಮತ್ತು ತಾಂತ್ರಿಕ ಸಿಬ್ಬಂದಿಯನ್ನೊಳಗೊಂಡ ವಿಶೇಷ ತಂಡ ರಚಿಸಿದ್ದರು. ಈ ತಂಡ ಜುಲೈ 6ರಂದು ಬೆಂಗಳೂರಿನಲ್ಲಿ ವಂಚಕರ ತಂಡವನ್ನು ಬಂಧಿಸಿದೆ. ಬಂಧಿತರವರನ್ನು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ ಎಂದು ಕೊಡಗು ಎಸ್ಪಿ ರಾಮರಂಜನ್ ಸುದ್ದಿಗೋಷ್ಠಿಗೆ ತಿಳಿಸಿದರು. ಈ ಆರೋಪಿಗಳು ಕರೆ ಮಾಡಿದಾಗ ವ್ಯಕ್ತಿಗಳ ಊರಿನಲ್ಲಿರುವ ಪ್ರತಿಷ್ಠಿತ ಲಾಡ್ಜ್ಗಳನ್ನು ಹೆಸರು ಹೇಳಿಕೊಂಡು ಹಲವು ಜನರಿಂದ ಸುಮಾರು 3 ಲಕ್ಷ ರೂಪಾಯಿ ಹೆಚ್ಚು ಹಣ ವಂಚಿಸಿರುವುದು ತನಿಖೆಯಿಂದ ತಿಳಿದು ಬಂದಿದೆ ಎಂದು ಹೇಳಿದ ಎಸ್ಪಿಯವರು, ಮಹಿಳೆಯರ ವೇಶ್ಯಾವಾಟಿಕೆಯ ಸೇವೆಗಳು ಲಭ್ಯವಾಗುವುದು, ಮೊಬೈಲ್ ಸಂಖ್ಯೆಗಳನ್ನು ನೀಡಿ ಕರೆ ಮಾಡುವಂತೆ ಸೃಷ್ಟಿಸುವ ವೆಬ್ಸೈಟ್ಗಳನ್ನು ಬಳಸಿ ವಂಚನೆಗೆ ಒಳಗಾಗದಂತೆ ಸಾರ್ವಜನಿಕರಿಗೆ ಸೂಚಿಸಿದ್ದಾರೆ. ಅದರ ಹೋಮ್ ಸ್ಟೇ, ರೆಸಾರ್ಟ್, ಲಾಡ್ಜ್ಗಳು ಯಾವುದೇ ರೀತಿಯ ಅನೈತಿಕ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿರುವುದು ಕಂಡುಬಂದಲ್ಲಿ ಸ್ಥಳೀಯ ಪೊಲೀಸ್ ಠಾಣೆ ಅಥವಾ ತುರ್ತು ಸಹಾಯವಾಣಿ 112ಕ್ಕೆ ಕರೆ ಮಾಡಿ ಮಾಹಿತಿ ನೀಡುವಂತೆ ಕೋರಿದ್ದಾರೆ. ಇದು ಆಗಿತ್ತು ಇವತ್ತಿನ ಸಂಜೆ. ಫಿಸಿಯೋಥೆರಪಿ ಚಿಕಿತ್ಸಾ ಶಿಬಿರ. ಮೈಸೂರು ಜಿಲ್ಲಾ ಪ್ರಾಕೃತಿಕ ಚಿಕಿತ್ಸಾ ಪರಿಷತ್ ವತಿಯಿಂದ ಜೂನ್ 10ರಿಂದ 21 ದಿನಗಳ ಕಾಲ ಶ್ರೀರಾಮಪುರದ ಎರಡನೇ ಹಂತದ ಶ್ರೀ ಸಂಕಷ್ಟಹರ ಗಣಪತಿ ಸೇವಾ ಸಮಿತಿ ಆವರಣದಲ್ಲಿ ಆಕ್ಯುಪ್ರೆಷರ್, ಸೂರ್ಜೆಕ್ ಡಿಜಿಟಲ್ ಫಿಸಿಯೋಥೆರಪಿ ಚಿಕಿತ್ಸಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಶಿಬಿರ ಬೆಳಗ್ಗೆ 10:30ರಿಂದ ಸಂಜೆ 5ರವರೆಗೆ ನಡೆಯಲಿದೆ. ಹೆಚ್ಚಿನ ಮಾಹಿತಿಗೆ ಮೊಬೈಲ್ ನಂಬರ್ ಸಂಪರ್ಕಿಸಬಹುದು. BJP ಚಾಮುಂಡೇಶ್ವರಿ ಗ್ರಾಮದ ಮಹಿಳಾ ಮೋರ್ಚಾದಿಂದ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಜನ್ಮದಿನ ಅಂಗವಾಗಿ ವಿವಿಧ ಗಿಡ ನಡೆಯಲಾಯಿತು. ಚಿತ್ರ BJP ನಗರ ಮಹಿಳಾ ಮೋರ್ಚಾ ಅಧ್ಯಕ್ಷೆ ರೇಣುಕರಾಜ್, ಚಾಮುಂಡೇಶ್ವರಿ ಗ್ರಾಮದ ಮಹಿಳಾ ಮೋರ್ಚಾ ಅಧ್ಯಕ್ಷ ಸವಿತಗೌಡ, ಚಾಮುಂಡೇಶ್ವರಿ ಗ್ರಾಮದ ಅಧ್ಯಕ್ಷ ಪೇಟಿ ರವಿ, ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿ ಹೇಮಂತ್, ಸಂಚಾಲಕರಾದ ಸುನೀಲ್, ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಯಮುನಾ ಕೃಷ್ಣಮೂರ್ತಿ, ಉಪಾಧ್ಯಕ್ಷರಾದ ಗಿರೀಶ ಪ್ರಸಾದ್, ರೇಣುಕಾ ವೇಗ್ಲೆ, ರೇಖ್ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಶಾಲಿನಿ, ರೈತ ಸಮುದಾಯದ ರಾಧಾ, ಅನಿಶಾ, ಯಶೋಧ ರಾಜು ಇನ್ನಿತರರಿದ್ದರು.